ಓಂ ಶಾಂತಿ. ನಾನು ಪರಮಾತ್ಮನ ಪ್ರೀತಿಯಲ್ಲಿ ಲೀನವಾಗಿರುವಂತಹ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಸರ್ವಶಕ್ತಿವಂತ ಶಿವತಂದೆಯ ಶ್ರೇಷ್ಠ ಸಂತಾನನಾಗಿರುವಂತಹ ನಾನಾತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವ ಜ್ಯೋತಿ ಬಿಂದು ಪ್ರಕಾಶ ಸ್ವರೂಪನಾದ ನಾನು ಮಾಸ್ಟರ್ ಸರ್ವಶಕ್ತಿವಂತ. ಸ್ವೀಕಾರ ಮಾಡಿ. ಸಂಪೂರ್ಣವಾಗಿ ಮನಸ್ಸು ಬುದ್ಧಿಯಿಂದ ನಾನೇ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಸ್ವೀಕಾರ ಮಾಡಿ. ಈ ಸಂಕಲ್ಪದ ಅಲೆಗಳು ಮೂರು ಲೋಕಗಳಲ್ಲಿ ಹರಡುತ್ತಿರುವ ಅನುಭವ ಮಾಡಿ. ದಶ ದಿಕ್ಕುಗಳಿಂದ ವಾಪಸ್ ಅದೇ ವರದಾನದ ರೂಪದಲ್ಲಿ ಗೋಂಗರಿಯುತ್ತಿರುತ್ತೆ. ನಾನಾತ್ಮ ಮಾಸ್ಟರ್ ಸರ್ವಶಕ್ತಿವಂತ, ಮಾಸ್ಟರ್ ಸರ್ವಶಕ್ತಿವಂತ. ಮನಸ್ಸು ಬುದ್ಧಿಯಿಂದ ಆರನೇ ಮಹಾತತ್ವ ಬ್ರಹ್ಮಲೋಕದಲ್ಲಿ ವಿರಾಜಮಾನನಾಗಿರುವ ಸರ್ವಶಕ್ತಿವಂತ ನಿರಾಕಾರ ಶಿವ ತಂದೆಯನ್ನು ವೀಕ್ಷಿಸಿ ಅದೇ ದೃಶ್ಯವನ್ನು ಸನ್ಮುಖ ತನ್ನಿ. ಕೇವಲ ನಿರಾಕಾರ ಜ್ಯೋತಿರ್ಬಿಂದು ತಂದೆ ಸರ್ವಶಕ್ತಿವಂತ ಸರ್ವಶಕ್ತಿಗಳ ಪ್ರಕಾಶದಿಂದ ಕಂಗೊಳಿಸುತ್ತಿದ್ದಾರೆ. ತಂದೆಯ ಸರ್ವಶಕ್ತಿಗಳ ಪ್ರಕಾಶ ನನ್ನ ಮೇಲೆ ಬೀಳುತ್ತಿದೆ. ಬಾಬಾರವರಿಂದ ನೇರವಾಗಿ ಬಣ್ಣ ಬಣ್ಣದ ಸರ್ವಶಕ್ತಿಗಳ ಪ್ರಕಾಶ ಸ್ವಯಂನ ಮೇಲೆ ಬೀಳುತ್ತಿರುವ ಅನುಭವ ಮಾಡಿ. ತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆಯುತ್ತಿರುವ ನಾನು ಸಂಪೂರ್ಣ ದೇಹದಿಂದ ಮುಕ್ತ, ದೇಹಿ ಅಭಿಮಾನಿಯಾಗಿದ್ದೇನೆ. ತಂದೆಯ ಪ್ರೀತಿಯಲ್ಲಿ ಲೀನವಾಗಿರುವ ನನ್ನಲ್ಲಿ ಸರ್ವಶಕ್ತಿಗಳು ಜಾಗೃತವಾಗಿವೆ. ನಾನಾತ್ಮನಿಂದ ಸರ್ವಶಕ್ತಿಗಳ ಪ್ರಕಾಶ ಹೊರಹೊಮ್ಮಿ ಸುತ್ತಮುತ್ತಲಿನ ವಾತಾವರಣದಲ್ಲಿ ಸರ್ವಶಕ್ತಿಗಳ ಪ್ರಕಂಪನಗಳು ಹರಡುತ್ತಿವೆ. ಇದೇ ಅನುಭವ ಮಾಡಿ. ತಂದೆಯಿಂದ ಸರ್ವಶಕ್ತಿಗಳ ಸಕಾಶ ಪಡೆದು ಪೂರ್ತಿ ವಿಶ್ವದಲ್ಲಿ ತಂದೆಯ ಸರ್ವಶಕ್ತಿಗಳ ಪ್ರಕಾಶವನ್ನು ಹರಡುತ್ತಿರುವೆ, ಪ್ರಸರಿಸುತ್ತಿರುವೆ. ನಾನಾತ್ಮನಲ್ಲಿ ಅಸಂಭವವನ್ನು ಸಂಭವ ಮಾಡುವ ಶಕ್ತಿ ಜಾಗೃತವಾಗಿದೆ. ಯಾರೆಲ್ಲ ಆತ್ಮಗಳನ್ನು ಸಶಕ್ತರನ್ನಾಗಿ ನೋಡಲಿಕ್ಕೆ ಬಯಸ್ತೀರಾ ಅವರೆಲ್ಲರನ್ನ ಒಂದು ಕಡೆ ನೋಡಿ. ಮನಸ್ಸು ಬುದ್ಧಿಯ ಸಹಾಯದಿಂದ ಆ ಎಲ್ಲ ಆತ್ಮಗಳನ್ನು ಎಮರ್ಜ್ ಮಾಡ್ಕೊಳ್ಳಿ. ನಿರಾಕಾರ ಶಿವ ತಂದೆಯಿಂದ ಸರ್ವಶಕ್ತಿಗಳ ಪ್ರಕಾಶ ಆ ಎಲ್ಲರ ಮೇಲೆ ಬೀಳ್ತಾ ಇದೆ. ಎಲ್ಲರೂ ಸಶಕ್ತರಾಗುತ್ತಿದ್ದಾರೆ. ಹಾಗೆ ಲೌಕಿಕ ಅಲೌಕಿಕ ಆತ್ಮಗಳನ್ನು ಮತ್ತೊಂದು ಕಡೆ ವೀಕ್ಷಿಸಿ. ಬಾಬಾನಿಂದ ಸರ್ವಶಕ್ತಿಗಳನ್ನು ಪಡೆದು ಪೂರ್ತಿ ಪರಿವಾರದ ಆತ್ಮರು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದಾರೆ. ಆತ್ಮಗಳಲ್ಲಿ ಸರ್ವಶಕ್ತಿಗಳು ಜಾಗೃತವಾಗಿವೆ. ಹಾಗೆ ಪೂರ್ತಿ ವಿಶ್ವದ ಆತ್ಮಗಳನ್ನು ವೀಕ್ಷಿಸಿ. ನನ್ನ ಆತ್ಮನಿಂದ ಹೊರಹೊಮ್ಮುತ್ತಿರುವ ಸರ್ವಶಕ್ತಿಗಳ ಪ್ರಕಾಶ, ಬಾಬಾರವರಿಂದ ಹೊರಹೊಮ್ಮುತ್ತಿರುವ ಸರ್ವಶಕ್ತಿಗಳ ಕಿರಣಗಳು ವಿಶ್ವದ ಸರ್ವ ಆತ್ಮಗಳನ್ನು ಆವರಿಸಿದೆ. ಎಲ್ಲರಲ್ಲೂ ಎಲ್ಲ ಬಲಹೀನತೆಗಳು ಸಮಾಪ್ತಿಯಾಗಿ ಶಕ್ತಿಯ ಸಂಚಾರವಾಗುತ್ತಿದೆ.
ಎಲ್ಲ ಆತ್ಮರ ದೈಹಿಕ ಮತ್ತು ಮಾನಸಿಕ ಶಕ್ತಿ ಸಂಪೂರ್ಣ ಜಾಗೃತವಾಗಿದೆ. ಬಾಬನಿಂದ ಹೊರಹೊಮ್ಮುತ್ತಿರುವ ಶಕ್ತಿಶಾಲಿ ಪ್ರಕಾಶ ಒಬ್ಬೊಬ್ಬರ ಸುತ್ತಲೂ ರಕ್ಷಾ ಕವಚವಾಗಿ ನಿರ್ಮಾಣವಾಗಿದೆ. ನನ್ನ ಸುತ್ತಲೂ ರಕ್ಷಾ ಕವಚ ನಿರ್ಮಾಣವಾಗಿದೆ. ಸುತ್ತಲೂ ಒಂದು ಕಿರಣದ ರೇಖೆಯನ್ನು ಅನುಭವ ಮಾಡಿ. ಪರಮಾತ್ಮ ನೀಡಿರುವಂತಹ ಈ ಶಕ್ತಿಶಾಲಿ ರಕ್ಷಾ ಕವಚ ಸದಾ ನನ್ನನ್ನು ರಕ್ಷಿಸಲಿಕ್ಕೋಸ್ಕರ ತಂದೆ ಕೊಟ್ಟಿರುವ ಉಡುಗೊರೆಯಾಗಿದೆ. ಪರಮಾತ್ಮನ ಸುರಕ್ಷಾ ಕವಚದಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ. ಪೂರ್ತಿ ಲೌಕಿಕ ಅಲೌಕಿಕ ಪರಿವಾರವೂ ಸುರಕ್ಷಿತವಾಗಿದೆ. ಪೂರ್ತಿ ವಿಶ್ವದ ಸಹೋದರ ಸಹೋದರಿಯರು ತಂದೆಯ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿದ್ದಾರೆ. ಎಲ್ಲ ಬಲಹೀನತೆಗಳು, ನೆಗೆಟಿವ್ ಎಲ್ಲ ಸಮಾಪ್ತಿಯಾಗಿದೆ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಸರ್ವಶಕ್ತಿಗಳು ನನ್ನ ಸಾಥಿಯರ ರೂಪದಲ್ಲಿ ಕೆಲಸ ಮಾಡುತ್ತಿವೆ. ಸರ್ವಶಕ್ತಿವಂತ ತಂದೆಯಿಂದ ಸರ್ವಶಕ್ತಿಗಳ ಪ್ರಕಾಶ ನನ್ನ ಮೇಲೆ ಬೀಳುತ್ತಾ ಪೂರ್ತಿ ನನ್ನನ್ನು ಆವರಿಸಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಂತ.
ಇದೇ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಪ್ರತಿ ಗಂಟೆಗೆ ಒಮ್ಮೆ ತಂದೆಯಿಂದ ಶಕ್ತಿಶಾಲಿ ಪ್ರಕಾಶದ ಅನುಭವ ಮಾಡಿ ಸರ್ವಶಕ್ತಿಗಳನ್ನು ವಿಶ್ವದ ಆತ್ಮಗಳಿಗೆ ನೀಡುವ ವಿಶೇಷ ಅನುಭವ ಮಾಡೋಣ. ಗಂಟೆಗೆ ಒಮ್ಮೆ ತಪ್ಪದೆ ಮಾಡುವ ವಿಶೇಷ ಜಾಗೃತಿಯಲ್ಲಿ ಇರೋಣ. 21 ಬಾರಿ ಬರೆಯುವುದರ ಮೂಲಕ ಈ ಶಕ್ತಿಶಾಲಿ ಸ್ಥಿತಿಯನ್ನು ಮತ್ತಷ್ಟು ದೃಢ ಮಾಡೋಣ. ಈ ಸಂಕಲ್ಪ ದೃಢತೆಯ ಜೊತೆಯಲ್ಲಿ ಸ್ವೀಕಾರವಾಗಿದೆ. ಸಂಪೂರ್ಣ ದೃಢತೆಯ ಜೊತೆಗೆ, ವಿಶ್ವಾಸದ ಜೊತೆಗೆ ಈ ಅನುಭವವನ್ನು ಮಾಡೋಣ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ತಂದೆಯ ಪ್ರೀತಿಯಲ್ಲಿ ಲವಲೀನ ಆಗಿ ಸಂಪೂರ್ಣ ದೇಹಿ ಅಭಿಮಾನಿಯಾಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಜೀವನವಾಯಿತು ವಜ್ರ ಸಮಾನ, ಮನವು ಮುತ್ತಿನ ಸಮಾನ. ಜೀವನವಾಯಿತು ವಜ್ರ ಸಮಾನ, ಮನವು ಮುತ್ತಿನ ಸಮಾನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಜೀವನವಾಯಿತು ವಜ್ರ ಸಮಾನ, ಮನವು ಮುತ್ತಿನ ಸಮಾನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನಿನ್ನ ಮುರಳಿಯ ನಾದವು ಚಮತ್ಕಾರವ ಮಾಡಿದೆ. ಬಾಬಾ ನಿನ್ನ ಮುರಳಿಯ ನಾದವು ಚಮತ್ಕಾರವ ಮಾಡಿದೆ. ಆಲಿಸುವ ನಮ್ಮಯ ಮನಗಳಲ್ಲಿ ಆನಂದ ಹರಿದಿದೆ. ನಿನ್ನಯ ಆತ್ಮಿಕ ದೃಷ್ಟಿಯಿಂದ ನಾವಾತ್ಮಗಳಾದೆವು ಪಾವನ. ನಿನ್ನಯ ಆತ್ಮಿಕ ದೃಷ್ಟಿಯಿಂದ ನಾವಾತ್ಮಗಳಾದೆವು ಪಾವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ದಯನೀಯವಾದ ಆತ್ಮರ ನೀನು ದಯೆಯಿಂದ ಮೇಲೆತ್ತಿದೆ.
ಆತ್ಮರ ನೀನು ದಯೆಯಿಂದ ಮೇಲೆತ್ತಿದೆ. ಮಹಿಮೆಯನು ಸ್ತುತಿಸುವರ ನೀನು ಮಹಿಮಾನ್ವಿತರ ಮಾಡಿದೆ.
देवताओं की आत्माओं
ಅಸುರಿ ಗುಣಗಳ ದಮನವಾಗಿದೆ, ದೈವಿ ಗುಣಗಳ ಬಲದೆ.
पवित्रता का बल बढ़ाता है।
ಅಸುರಿ ಗುಣಗಳ ದಮನವಾಗಿದೆ, ದೈವಿ ಗುಣಗಳ ಬಲದೆ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಶ್ರೇಷ್ಠವಾದವು ಸಂಕಲ್ಪಗಳು ಮೇರು ಪರ್ವತದ ರೀತಿ. ಶ್ರೇಷ್ಠವಾದವು ಸಂಕಲ್ಪಗಳು ಮೇರು ಪರ್ವತದ ರೀತಿ. ಪವಿತ್ರ ಮನದಲ್ಲಿ ಶಾಂತಿಯ ತಂದಿದೆ ನಿನ್ನ ಅಪಾರ ಪ್ರೀತಿ. ಅತೀಂದ್ರಿಯದ ಸುಖ ನೀಡುತ್ತಿದೆ ಪರಮಾತ್ಮನ ಶುಭ ಮಿಲನ. ಅತೀಂದ್ರಿಯದ ಸುಖ ನೀಡುತ್ತಿದೆ ಪರಮಾತ್ಮನ ಶುಭ ಮಿಲನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಜೀವನವಾಯಿತು ವಜ್ರ ಸಮಾನ, ಮನವು ಮುತ್ತಿನ ಸಮಾನ. ಜೀವನವಾಯಿತು ವಜ್ರ ಸಮಾನ, ಮನವು ಮುತ್ತಿನ ಸಮಾನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ. ಬಾಬಾ ನೀನೇ ನೀಡಿರುವೆ ನವನೂತನದ ಜೀವನ.